ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲಿಗೆ ಎಲ್ಲರಿಗೂ ಸಹ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಸೊ ಇದು ನಮ್ಮ ದೊಡ್ಡಬಳ್ಳಾಪುರದ ನಗರೇಶ್ವರ ದೇವಸ್ಥಾನ ಯಾವ ಥರ ಇದೆ ಅಂತ ನಿಮಗೆ ಕಂಪ್ಲೀಟಲ್ಲಿ ಈ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ, ಬನ್ನಿ. ಮೊದಲಿಗೆ ನಾನು ಇಲ್ಲಿ ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಆದಿಯೋಗಿ ಫೋಟೋ ಇತ್ತು, ಸೊ ಅದರ ಮುಂದೆನೇ ತಂಬಿಟ್ಟೆಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿದ್ದೀನಿ. ಸೊ ಮನೆಯಲ್ಲೂ ಸಹ ಆ್ಯಸ್ ಯೂಶುವಲ್ ಸಿಂಪಲ್ಲಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಸೊ ಶುಕ್ರವಾರಗಳು ಇರ್ಬೋದು ಮತ್ತು ಹಬ್ಬ ಹರಿದಿನಗಳು ಇರ್ಬೋದು, ಇದೇ ಥರನೇ ಇರುತ್ತೆ ಪೂಜೆ. ಈಗ ಪೂಜೆ ಎಲ್ಲ ಆಯಿತು, ಹೋಗೋಣ ಬನ್ನಿ ದೇವಸ್ಥಾನಕ್ಕೆ. ಸೊ ಇಲ್ಲಿ ನಾವು ನೈಟ್ ಟೈಮ್ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ಬೆಳಗ್ಗೆ ಟೈಮ್ ಚೆನ್ನಾಗಿ ಪೂಜೆ ಎಲ್ಲ ನಡೆಯುತ್ತೆ, ಆದರೆ ನೋಡೋದಕ್ಕೆ ಏನು ಅನಿಸಲ್ಲ, ಹೂವಿನ ಅಲಂಕಾರದಿಂದ ಅಷ್ಟೇ ಇರುತ್ತೆ. ಆದರೆ ನೈಟ್ ಟೈಮಲ್ಲಿ ನಿಜ ಹೇಳಬೇಕು ಅಂತಂದರೆ ಲೈಟಿಂಗ್ಸು, ಆ ಫ್ಲವರ್ ಡೆಕೋರೇಷನ್ನು ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ ಕಣ್ಣು ಸಾಲಲ್ಲ, ಎರಡು ಕಣ್ಣು ಸಾಲಲ್ಲ. ಅದು ನಿಮಗೂ ನೋಡಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಸೊ ದೇವಸ್ಥಾನ ಅಂತೂ ರೀಚ್ ಆದ್ವಿ. ಇದು ನಗರೇಶ್ವರ ದೇವಸ್ಥಾನ ರೋಡು ಅಂತಲೇ ಹೆಸರಾಗಿದೆ. ಮತ್ತು ಇಲ್ಲಿಲ್ಲೇ ಗಾಡಿ ಪಾರ್ಕಿಂಗ್ಸ್ ಎಲ್ಲ ಇಲ್ಲೇ ಮಾಡಿಸ್ಬಿಟ್ರು ನಮಗೆ. ಸೊ ಹಾಗಾಗಿ ವಾಕೇಬಲ್ ಡಿಸ್ಟೆನ್ಸ್ ಆಗಿ ಈಗ ವಾಕ್ ಮಾಡಬೇಕು, ನೋಡಿಸ್ತೀನಿ ಬನ್ನಿ. ಹಾಗೆಯೇ ಲೈಟ್ಸ್ ಅರೇಂಜ್ಮೆಂಟು ಎಲ್ಲ ತುಂಬ ಈಗಾಗಲೇ ಜನಗಳು ರಾಶಿ ಆಗಿಬಿಟ್ಟಿದ್ದಾರೆ, ತುಂಬ ಜನಗಳು ಬರ್ತಾನೆ ಇದ್ದಾರೆ. ನಿಜಕ್ಕೂ ಹೇಳಬೇಕು ಅಂದರೆ ಈ ಲೈಟ್ ಅರೇಂಜ್ಮೆಂಟ್ಗಳು ನೋಡೋದಕ್ಕೆ ಕಣ್ಣೇ ಸಾಲಲ್ಲ. ಆಲ್ಮೋಸ್ಟ್ ಎಲ್ಲರೂ ಸಹ ಈ ಅರೇಂಜ್ಮೆಂಟ್ಸು ಆ ಥರ ಎಲ್ಲ ನೋಡೋದಕ್ಕೆ ಬರ್ತಾರೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ಅಂತ. ಇನ್ನೂ ನೋಡಿಸ್ತೀನಿ ಬನ್ನಿ. ಮತ್ತು ಕ್ಯೂ ಅಷ್ಟೇ ತುಂಬ ಅಂದರೆ ತುಂಬ ಇರುತ್ತೆ, ವರ್ಷ ವರ್ಷವೂ ಅಷ್ಟೇ, ಇದರಲ್ಲೇನು ಡಿಫ್ರೆನ್ಸ್ ಇಲ್ಲ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ, ನಿಮಗೂ ನೋಡಿಸ್ತೀನಿ. ಇದೊಂಥರ ಚೆನ್ನಾಗಿ ಕಾಣಿಸ್ತಿದೆ ಲೈಟ್ ಅರೇಂಜ್ಮೆಂಟು. ಇದೇ ನೋಡಿ ನಗರೇಶ್ವರ ದೇವಸ್ಥಾನದ ಮೇಯ್ನ್ ಎಂಟ್ರೆನ್ಸು. ಸೊ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ ಲೈಟ್ ಅರೇಂಜ್ಮೆಂಟು, ಫ್ಲವರ್ ಡೆಕೋರೇಷನ್ನು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬ ಜನ. ಹಾಗೆ ಇಲ್ಲಿ ಸುತ್ತಮುತ್ತ ಬಿಲ್ಡಿಂಗ್ಸು ಸಹ ಲೈಟ್ ಮಾಡಿದ್ದಾರೆ. ಈಗ ನೋಡೋಣ, ಸಾಲಲ್ಲಿ ಹೋಗಿ ಮತ್ತು ದೇವರ ದರ್ಶನ ಮಾಡಬೇಕು. ಈ ಕ್ಯೂ ನೋಡಿದ್ರೆ ತುಂಬ ಅಂದರೆ ತುಂಬ ಉದ್ದ ಇದೆ, ನೋಡ್ತಾ ಇರ್ಬೋದು. ನಾವು ಲಾಸ್ಟ್ಗೆ ಹೋಗಬೇಕು. ಸೊ ಫೈನಲಿ ಬಂದ್ವಿ, ಲಾಸ್ಟಲ್ಲಿ ನಿಂತಿದ್ದೀವಿ ನಾವು. ಅಲ್ಲಿವರೆಗೂ ರೀಚ್ ಆಗಬೇಕು. ಈಗ ಅಲ್ಲಿ ಹೆಡ್ಲೈನ್ಸ್ ಕಾಣಿಸ್ತಿದೆಯಲ್ಲ, ಅಲ್ಲಿವರೆಗೂ ರೀಚ್ ಆಗಬೇಕು. ಕ್ಯೂ ಅಲ್ಲಿ ದರ್ಶನ ಮಾಡಬೇಕು. ಮಾಡೋಣ ಬನ್ನಿ.
ಸರದಿ ಸಾಲಿನಲ್ಲಿ ನಿಂತು ಹೆಜ್ಜೆ ಹೆಜ್ಜೆಗೂ ಸಹ ಶಿವನ ನಾಮಸ್ಮರಣೆ ಮಾಡುತ್ತಾ ದೇವಸ್ಥಾನ ತಲುಪ್ತಾ ಇದ್ದೀವಿ ನಾವಿಲ್ಲಿ. ಅಂತೂ ಇಂತೂ ದೇವಸ್ಥಾನದ ಬಾಗಿಲವರೆಗೂ ತಲುಪಿದ್ದಾಯಿತು. ಇನ್ನೂ ಅಷ್ಟು ಜನ ಇದ್ದಾರೆ. ಆ ಲೈಟ್ ಅರೇಂಜ್ಮೆಂಟ್ಸ್ಗಳೆಲ್ಲ ನೋಡಿ ಯಾವ ಥರ ಇಲ್ಲಿಗೆ ಬಂದಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮತ್ತು ಇಲ್ಲಿ ಶಿವಲಿಂಗ ಇದೆಯಲ್ಲ, ಈ ಶಿವಲಿಂಗ ಥರನೇ ಒಳಗಡೆ ಸುಮಾರು ಪೈಂಟ್ ಇದೆ ಶಿವನ ಅವತಾರಗಳಿಗೆ. ಎಷ್ಟು ಚೆನ್ನಾಗಿ ಪೈಂಟ್ಸ್ ಮಾಡಿದ್ದಾರೆ ಅಂದರೆ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಎರಡು ಕಣ್ಣು ಸಾಲದ್ಲು ಮತ್ತು ನೋಡೋದಕ್ಕೆ. ಅಂತೂ ಇಂತೂ ಬಾಗಿಲಿಗಂತೂ ರೀಚ್ ಆದ್ವಿ ನೋಡಿ. ಇದು ಹೆಬ್ಬಾಗಿಲು, ಶಿವಲಿಂಗ ನಗರೇಶ್ವರ ದೇವಸ್ಥಾನದ ಹೆಬ್ಬಾಗಿಲು. ಮತ್ತು ಈಗ ಒಳಗಡೆ ಹೋಗಬೇಕು. ಇಲ್ಲಿ ಒಳಗಡೆ ಹೋಗ್ತಿದ್ದಂಗೆ ದೇವರ ಶಿವಂದು ವಿಗ್ರಹ ಇಟ್ಟಿದ್ದಾರೆ. ತಪಸ್ಸು ಮಾಡ್ತಾ ಇರ್ತಾರಲ್ಲ, ಆ ಥರದ್ದು ವಿಗ್ರಹ ಇಟ್ಟಿದ್ದಾರೆ ನೋಡ್ಬೋದು ಶಿವಂದು. ಮತ್ತು ಅಲ್ಲಿ ಅದರ ಮುಂದೆ ಲಿಂಗ ಇದೆ, ಅದು ಕಾಣಿಸ್ಲಿಲ್ಲ ನನಗೆ. ನೋಡಿ ಇದು ಲಿಂಗ. ಫೋನ್ ಶೇಕ್ ಆಗ್ತಿದೆ, ಯಾಕೆ ಅಂದರೆ ತುಂಬ ಜನ ನೂಕೋದು ಆ ಥರ ಎಲ್ಲ ಮಾಡ್ತಾರಲ್ಲ, ಸೊ ಹಾಗಾಗಿ ಫೋನ್ ಶೇಕ್ ಆಗ್ತಿದೆ ಅಷ್ಟೇ. ಒಳಗಡೆನೂ ಅಷ್ಟೇ ತುಂಬ ಅಂದರೆ ತುಂಬ ಜನ ಇದ್ದಾರೆ, ಜನಗಳ ರಾಶಿ ಇವತ್ತು ದೇವಸ್ಥಾನದಲ್ಲಿ. ನೋಡಿ ಇದು ಎಂಟ್ರೆನ್ಸಲ್ಲಿ ಹೋಗ್ತಾ ಇದ್ದೀವಿ ಒಳಗಡೆ. ಹೆಜ್ಜೆ ಹೆಜ್ಜೆಗೂ ಸಹ ಹರ ಹರ ಮಹಾದೇವ್, ಓಂ ನಮಃ ಶಿವಾಯ ಆ ಥರ ಶಿವನ ನಾಮಸ್ಮರಣೆ ಮಾಡುತ್ತಾ ಎಲ್ಲರೂ ಸಹ ತಲುಪಿದ್ವಿ. ಮತ್ತು ಇಲ್ಲೂ ಒಳಗಡೆಯೂ ಸಹ ದೇವರ ಹಾಡುಗಳು ಅದೆಲ್ಲ ತುಂಬ ಚೆನ್ನಾಗಿತ್ತು. ಪೂಜೆಗಳೆಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಅದೆಲ್ಲ ನೋಡೋದಕ್ಕೆ ಒಂಥರ ಮೈ ಜುಮ್ ಅನಿಸುತ್ತೆ, ಕೇಳೋದಕ್ಕೂ ಸಹ. ಸೊ ಇದು ಸಹ ಅಲ್ಲಿ ಒಳಗಡೆ ದರ್ಶನ ಆಗಲ್ಲ ಅಂತ ಇಲ್ಲಿ ಒಂದು ಚಿಕ್ಕ ಮೂರ್ತಿ ಇಟ್ಟು ದರ್ಶನ ಮಾಡಿಸಿದ್ದಾರೆ ಎಲ್ರಿಗೂ ಸಹ. ಇದು ಯಾವಾಗಲೂ ಇದ್ದೇ ಇರುತ್ತೆ. ಶಿವ ಪಾರ್ವತಿ, ಮತ್ತು ಇದು ಪಾರ್ವತಿ. ಹೇಳಿದ್ನಲ್ಲ ಪೈಂಟಿಂಗ್ಸ್ ಎಲ್ಲ ನೋಡಬಹುದು ಅಂತ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಒಂದೊಂದು ಸಹ ಶಿವನ ಅವತಾರಗಳು. ಇದು ನಾಗರಕಲ್ಲು. ನಗರೇಶ್ವರದ ನಾಗರಕಲ್ಲಿದು ನೋಡಿ ಪೈಂಟ್ಸ್ ಎಲ್ಲ. ಇದೆಲ್ಲ ಶಿವ ಪಾರ್ವತಿ. ಇದೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಸುತ್ತು ಗೋಡೆ ಸುತ್ತಲೂ ಇದೆ, ಇದೇ ಥರ ಎಲ್ಲ ಅಲಂಕಾರ ಇದೆ. ಯಾವತ್ತಾದರೂ ನೀವು ಬಂದಾಗ ದೊಡ್ಡಬಳ್ಳಾಪುರದಲ್ಲಿ ನಗರೇಶ್ವರ ದೇವಸ್ಥಾನ ಆ ಬಸ್ ಸ್ಟ್ಯಾಂಡ್ ಹತ್ತತ್ರನೇ ಇರೋದು. ಸೊ ಮಿಸ್ ಮಾಡಬೇಡಿ, ನೋಡಿ, ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ. ಗೋಪುರ ಎಲ್ಲ ನೋಡಿ ಯಾವ ಥರ ಇದೆ ಅಂತ.
ಒಳಗಡೆ ಫ್ಲವರ್ ಡೆಕೋರೇಷನ್ನು ನೋಡ್ತಾ ಇರ್ಬೋದು. ಈಗ ಒಳಗೆ ಬಂದಿದ್ದೀನಿ. ದೇವರು ಅಲಂಕಾರ ನೋಡಬೇಕು, ಎಷ್ಟು ಚೆನ್ನಾಗಿದೆ ಅಂದರೆ ಅಲಂಕಾರ ಸೂಪರಾಗಿದೆ. ಇದು ದೇವಸ್ಥಾನದ ಒಳಗಡೆ ಬಂದೆ, ಅಲಂಕಾರ ಗರ್ಭಗುಡಿ ಹತ್ರ ಹತ್ತತ್ರ. ಸೊ ನೋಡಿಸ್ತೀನಿ ಇಲ್ಲಿ ದೇವರ ಅಲಂಕಾರ ನೋಡಿ, ಎಷ್ಟು ಚೆನ್ನಾಗಿದೆ ಅಲಂಕಾರ, ತುಂಬ ಚೆನ್ನಾಗಿದೆ. ನನಗಂತೂ ಈ ಅಲಂಕಾರ ನೋಡಿ ಶಾಕ್ ಆಗೋದೆ ನಾನಂತೂ, ಅಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ ಶಿವಲಿಂಗ ಮತ್ತು ನಂದಿದು, ಇದೇ ಮೇಯ್ನ್ ದೇವರಿದು. ನೋಡ್ತಾ ಇರ್ಬೋದು ನಗರೇಶ್ವರ ದೇವಸ್ಥಾನದ ಶಿವಲಿಂಗ ಮತ್ತು ನಂದಿ. ತುಂಬ ಅಂದರೆ ತುಂಬ 5-5 ನಿಮಿಷನೂ ಬಿಡಲಿಲ್ಲ ದೇವ್ರನ್ನ ನೋಡೋದಕ್ಕೆ. ನೋಡಿ ಇದು ಗಣೇಶ ದೇವಸ್ಥಾನ, ಗಣೇಶ ಇಲ್ಲೊಂದು ದೇವರು, ಮೂರು ದೇವರಿದೆ ಒಟ್ಟಾಗಿ ಇಲ್ಲಿ ಒಳಗಡೆ. ಅಂತೂ ಇಂತೂ ದೇವ್ರ ದರ್ಶನ ಆಯಿತು. ಮಂಗಳಾರತಿ ತೊಗೊಂಡ್ವಿ, ಮತ್ತು ತೀರ್ಥ ತಗೊಂಡ್ವಿ, ಮತ್ತು ವಿಭೂತಿ ಪೊಟ್ಟು ಎಲ್ಲ ತೆಗೆದುಕೊಂಡು ಮುಂದೆ ಪಾಸ್ ಆದ್ವಿ ನಾವಂತೂ. ಅಲ್ಲೂ ಸಹ ನೂಕು ನುಗ್ಲಾಟ ಮಂಗಳಾರತಿಗೂ ಸಹ ಏನು ಮಾಡೋದಕ್ಕೆ ಆಗಲ್ಲ. ಅಂತೂ ಇಂತೂ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ ನಾವು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ದೇವರ ಅಲಂಕಾರ ಎಲ್ಲ, ನೋಡ್ತಾರಲ್ಲ ನೀವು ಸಹ. ಈಗ ನಾವು ಹೋಗ್ತಾ ಇರೋದು ದೇವರ ಪ್ರಸಾದ ಈಸ್ಕೊಳ್ಳೋದಕ್ಕೆ. ಸೊ ಇಲ್ಲೂ ಸಹ ತುಂಬ ಅಂದರೆ ತುಂಬ ಜನ, ಸಖತ್ ಕ್ಯೂ ಇತ್ತು. ಎಷ್ಟೇ ಆದ್ರೂ ಏನೇ ಆದರೂ ಕ್ಯೂ ಅಲ್ಲಿ ನಿಂತು ಒಂದು ತುತ್ತು ಅನ್ನ ಸಿಗಲಿ ಬಿಡಿ, ಪ್ರಸಾದ ಅದು ಸೇವಿಸಿದ್ರೇ ಅಲ್ವಾ. ಸೊ ಹಾಗಾಗಿ ನಾವು ಸಹ ಕ್ಯೂ ಅಲ್ಲಿ ನಿಂತ್ವಿ. ನೋಡಿ ನನ್ನ ಮಗಳು ತಿಂತಾ ಇದ್ದಾಳೆ, ಏನೋ ಟೊಮಾಟೊ ಬಾತ್ ಏನೋ ಕೊಟ್ಟಿದ್ದರು. ಸೊ ನೋಡಿ ಇಷ್ಟು ಜನಸಾಗರದ ಮಧ್ಯೆ ಈಸ್ಕೊಂಡು ಬಂದು ತಿಂದ್ವಿ. ದೇವ್ರ ದರ್ಶನ ಎಲ್ಲ ಮುಗೀತು. ನೋಡಿ ಯಾವ ಥರ ಇತ್ತು ಅಂತ. ನಾನು ಈ ಥರ ರೆಡಿಯಾಗಿದ್ದೆ, ನನ್ನ ಹಸ್ಬೆಂಡು ಮಕ್ಕಳು ಸಹ ಈ ಥರ ರೆಡಿಯಾಗಿದ್ದರು. ನನ್ನ ಮಗ ಊರಿಗೆ ಹೋಗಿದ್ದಾನೆ. ಸೊ ದೇವರ ದರ್ಶನ ಎಲ್ಲ ಮುಗೀತು. ಲಾಸ್ಟ್ಗೆ ಬಂದ್ವಿ, ವೆಹಿಕಲ್ ಎತ್ಕೋತಾ ಇದ್ದೀವಿ ನಮ್ಮದು ಗಾಡಿ, ಮನೆ ಕಡೆ ಹೋಗೋಣ ಅಂತ. ಸೊ ಇದಾಗಿತ್ತು ಇವತ್ತಿನ ವ್ಲಾಗು. ದೇವರ ದರ್ಶನ ಮಾಡಿಸಿದ್ದೀನಿ ಅಷ್ಟೇ, ಏನು ಕಂಪ್ಲೀಟಾಗಿ ವ್ಲಾಗ್ ನೋಡಿಸಿಲ್ಲ. ನಗರೇಶ್ವರ ದೇವಸ್ಥಾನ ದೊಡ್ಡಬಳ್ಳಾಪುರ ನಗರೇಶ್ವರ ದೇವಸ್ಥಾನದ್ದು ದರ್ಶನ ಹೇಗಿತ್ತು ಅಂತ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you all. ವಿಡಿಯೋಗೆ ಲೈಕ್ ಮಾಡಿ. Bye bye, take care.